ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ಹುಟ್ಟು ಹೋರಾಟಗಾರ ಬಸವಣ್ಣನಿಗೆ, ಬಡವರ ಮಗ ಬಸವಣ್ಣನಿಗೆ ಬೇಕೇ ಬೇಕು, ಬೇಕೇ ಬೇಕು.
ಅದು ಇದು ಅಂತ ಅದನ್ನು ಅವರ ಭಾವನೆಗಳ ಹಂತೆಗಿಟ್ಕೊಂಡ ಈ ಹೋರಾಟಗಾರಕ್ಕೆ ಯಾ ಕೈ ಹಾಕಿಲ್ಲ. ಆಮೇಲೆ ಯಾವ ಇದೇ ವೇತನ ಬಂದಾದ್ರೆ ಚಲಾವಣೆ ಮಾಡ್ತಾರೆ. ಆಮೇಲೆ ರಜಾಪಿ ಪಗಾರಗಳಾದ್ರೆ ಅವನು ಚಲಾವಣೆ ಮಾಡ್ತಾರೆ. ಅವು ಯಾವ ಕಾಲೇಜ್ಗಳು ಅವು ಇವು ಏನಾರು ತೊಂದ್ರೆ ಬಂದ್ರೆ ಅವ್ನು ನಿಭಾಯಿಸ್ತಾರೆ. ಆಮೇಲೆ ಅಂದ್ರೆ ಎಲ್ಲ ಸರಿ ಮಾಡ್ತಾರ. ಅದಕ್ಕೆ ಅಣ್ಣಾರು ಚಲೋ ಅದಾರ, ಅವ್ರಿಗೆ ಯಾರೋ ಬೆದರಿಕೆ ಹಾಕ್ಯಾರಂತ. ಆ ನಂತರ ಅವ್ರು ಬೆದರಿಕೆ ಹಾಕ್ಬೇಕಾಕಾರ ಏನ್ ಕಾರಣ? ಇಂಥವ್ರು ಮುಗ್ಸಿರ ಇಲ್ಲೇ ರಾವಣ ರಾಜ ಉದ್ಭವ ಮಾಡಾಕ ಮಾಡಾಕತ್ತಾರು. ಇದನ್ನ ರಾಮರಾಜ ಮಾಡಿ ಕಾಕ ಕಾಪಾಡ್ಬೇಕಾರ ಇಂಥವ್ರು ಕೂಡ ನಾವು ಬೆನ್ನ ಹತ್ತೀವಿ ಅಂದ್ರೆ ಇವ್ರು ರಾಮರಾಜ ಮಾಡ್ತಾರು. ಅದಕ್ಕ ಇದು ಎಷ್ಟು ಆಗಲಿ ನಮ್ಗ ಇಷ್ಟ ತಿಳಿತೈತಿ, ನಾವ್ ಇಟ್ಟು ಮಾಡಿ ಮತ್ತೆ ರೀತಿ ನಮ್ಮ ಭಾಷಣಕ್ಕ ವಿರಾಮ.
ಬಸವಣ್ಣವ್ರಿಗೆ, ದೀನದಲಿತರ ಬಂಧು ಬಸವಣ್ಣವ್ರಿಗೆ. ಹೋರಾಟವನ್ನು ಕುರಿತು ಸುರೇಶ್ ಕೊರೆಣ್ಣವರು ಒಂದೆರಡು ಮಾತಾಡ್ಬೇಕಂತ ಹೇಳಿ ಹೇಳ್ತೀನಿ. ಸುರೇಶ್ ಕೊರೆಣ್ಣವರು ಈ ಒಂದು ಹೋರಾಟವನ್ನು ಕುರಿತು ಮಾತಾಡ್ಬೇಕಂತ ಹೇಳಿ ಕೇಳ್ತೀನಿ.
ಇಲ್ಲ, ಯಾಕಂದ್ರೆ ಆಲ್ರೆಡಿ ನಮ್ಮೆಲ್ಲ ಸೋದರರು ಇವತ್ತು ನಮ್ಮ ಕಾಕಾವ್ರೆಲ್ಲರೂ ಬಸವಣ್ಣ ಏನನ್ನು ಸಂಕ್ಷಿಪ್ತವಾಗಿ ನಿಮ್ಗೆಲ್ಲರಿಗೂ ಹೇಳ್ಬಿಟ್ಟರು. ಹಂಗಾಗಿ ಬಸವರಾಜಣ್ಣವರು ಹೋರಾಟ ಕೈ ಹಿಡಿದು ಯಾವುದೇ ಒಂದು ಹೋರಾಟಗಳು ಕೈ ಹಿಡಿದ್ರೆ ಅವ್ರು ಯಾರು ತಮ್ಮ ಮನೆಗೋಸ್ಕರ ತಮ್ಮ ಸ್ವಾರ್ಥಕ್ಕೋಸ್ಕರ ಎಲ್ಲಿ ಕೂಡ ಹೋರಾಟ ಬಸವಣ್ಣವ್ರು ಮಾಡಿಲ್ಲ. ಹೌದಿಲ್ಲ? ಎಲ್ಲರೂ ನೋಡ್ರಿಲ್ಲ, ಅವ್ರೇನ್ ಸ್ವಾರ್ಥಕ್ಕೋಸ್ಕರ ಮಾಡ್ರಿ ಹೋರಾಟ? ಹೌದವ್ರು ಅವ್ರು ಮಾಡಿರ್ತಕ್ಕಂಥ ಹೋರಾಟ ಎಲ್ಲ ಸಾಮಾಜಿಕ ಹೋರಾಟ. ಸಾಮಾಜಿಕ ಹೋರಾಟ ಅಂದ್ರೆ ಜನರ ಪರ ಹೋರಾಟ, ಜನರ ಪರ ತಾಯಿ ಯವ್ವ ನಿಮ್ ಪರ ಹೋರಾಟ, ತಮ್ಮನವ್ರ ಪರ ಹೋರಾಟ, ನಿಮ್ಮ ಮಕ್ಕಳ ಪರ ಹೋರಾಟ ಮಾಡಿರೋ ಹೊರತಾಗಿ ಅವ್ರು ವೈ ವೈಯಕ್ತಿಕವಾಗಿ ಯಾವುದೇ ಬಸವಣ್ಣವರು ಹೋರಾಟ ಮಾಡಿಲ್ಲ. ಅವ್ರು ವೈಯಕ್ತಿಕ ಹೋರಾಟ ಮಾಡುವಂತ ಅವಶ್ಯಕತೆನೂ ಇಲ್ಲ. ಯಾರಿಗೆ ಅಂದ ಅಂದಂತ ಗಣಮಗನೇ ಅಲ್ಲ. ಮಾಡ್ತಿ ಇದು ಮಾಡ್ತಿ ಬೇಕಾದ್ ಮಾಡ್ರಿ, ಯಾವನೇನು ಮಾಡಿಕಾಗಿಲ್ಲ, ಯಾವನೇನು ಇವತ್ತು ಕಿದಿಯಕ್ಕಾಗಿಲ್ಲ ಅವ್ರದ್ದು. ಅಂತ ಹುಲಿ ಬಸವಣ್ಣ ಅದು ಯಾವತ್ತು ಅಂಜಂಗಿಲ್ಲ, ಅಂಜ ಪ್ರಶ್ನೆ ಇಲ್ಲ. ಅದ್ರ ಜೊತೆಗೆ ನಾವೆಲ್ಲ ಶಕ್ತಿ ಅದ, ಈ ತಾಯಂದ್ರ ಶಕ್ತಿ ಅದ, ಈ ತಂದೆ ಅಂದ್ರೆ ಆಶೀರ್ವಾದ ಅದ, ಅಕ್ಕ ತಂಗಿಯರ ಆಶೀರ್ವಾದ ಅದ. ಯಾವುದೇ ರೀತಿ ಅವ್ರು ದುಡ್ಡು ಗಳಿಸಿಲ್ಲ, ದುಡ್ಡು ಗಳಿಸಲಿ ಇವತ್ತಿಗೂ ಆ ಯಪ್ಪ ಬಾಡಿಗೆ ಮನೆಗೆ ಅದನ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಮನೆಗೆ ಅದ್ರ ದುಡ್ಡು ಮಾಡಿ ದುಡ್ಡು ಮಾಡಂಗಿತ್ತಂದ್ರೆ ಹೋರಾಟ ಮಾಡಕ್ಕಾಗಲ್ಲ. ದುಡ್ಡು ಮಾಡ್ಬೇಕಾದ್ರೆ ನಿಮ್ಮಂತರ ಅನ್ಯಾಯ ವಿರೋಧಿಸ್ಬೇಕಾದ್ರೆ ನಾವು ದುಡ್ಡು ಕೊಟ್ರೆ ನಾವು ಹೋರಾಟ ಸುಮ್ಮನೆ ಕೊಡ್ಬೇಕು. ಹಂಗಾಗಿ ಅವ್ರು ದುಡ್ಡು ಮಾಡಿಲ್ಲ, ಜನನ ಮಾಡ್ಯಾರ ಅವ್ರು. ನಿಮ್ಮಂತ ತಾಯಂದ್ರ ಆಶೀರ್ವಾದ ಪಡ್ಕೊಂಡಾರ, ನಮ್ಮೆಲ್ಲ ಸ್ನೇಹಿತರಂತ ಸ್ನೇಹಿತರು ಇಟ್ಕೊಂಡಾರ. ಅಂತ ಅಂತರಿಗೆ ಅನ್ಯಾಯ ಆಗ್ಬಾರ್ದು. ನನಗೆ ಒಂದು ನೋವು ಏನಿದೆ ಅಂತಂದ್ರ, ಇವತ್ತಿಗೆ ಅವ್ರು ಹೋರಾಟ ಮಾಡಿದ್ದು ಯೋಗೇಶ್ ಗೌಡ್ರ ಕೊಲೆ ಪ್ರಕರಣ. ಮೊದಲನೇದಾಗಿ ಜನಜಾಗೃತಿ ಸಂಘ ಹುಟ್ಟಾಕಿದ್ದು ಯೋಗೇಶ್ ಗೌಡ್ರ ಕೊಲೆ ಪ್ರಕರಣ. ಮುಚ್ಚಾಕಿದಂತ ಕೇಸನ್ನು ಇವತ್ತು ಸಿ ಬಿ I ಕೊಟ್ಟು ಯಾರ್ಯಾರು ಏನೇನ್ ತಪ್ಪು ಮಾಡ್ರ ಎಲ್ಲ ಕೋರ್ಟ್ನಾಗ ಅದ, ಯಾರ್ಯಾರು ಏನೇನ್ ಶಿಕ್ಷೆ ಆಗ್ಬೇಕು ಆಗುತ್ತೆ, ಅದು ಮಾಡಿಸ್ತಾರೆ ಬಸವಣ್ಣವ್ರು ಕೋರ್ಟ್ ಹಾಗೆ ಆಗುತ್ತೆ, ಅದು ಡೌಟ್ ಇಲ್ಲ. ಅದಾದ ನಂತರ ಬಹುಕೋಟಿ ಹಗರಣ, ನೂರ್ ನೂರ ಇಪ್ಪತ್ತು ಇಪ್ಪತ್ತು ಕೋಟಿ ರೂಪಾಯಿ K D B K D B ಹಗರಣ ಆಯ್ತು. ಅಂದ್ರೆ ಇಂಡಸ್ಟ್ರಿ ನಿಮ್ಮಂತ ಜಾಗಗಳು ಸರ್ಕಾರಕ್ಕೆ ಮಾರಿ ಆ ಒಂದೇ ಜಾಗಕ್ಕೆ ಡಬಲ್ ದುಡ್ಡು ಅಂತ ಕೆಲಸ ಕಳ್ಳರು ಮಾಡಿದ್ರು. ಡಕಾಯಿತರೆಲ್ಲ ಕೂಡ ಅಧಿಕಾರಿಗಳೆಲ್ಲ ಸೇರಿ ಅದನ್ನು ಲೂಟಿ ಮಾಡೋದನ್ನ ತಡೆಗಟ್ಟಿದ್ರು. ಅದು ನೂರು ಕೋಟಿ ರೂಪಾಯಿ ಸರ್ಕಾರಕ್ಕೆ ಅನ್ಯಾಯ ಮಾಡ್ರ ಅಂತ ಹೇಳಿದ್ರು ಬಸವರಾಜ್ ಕೊರವರ್ ಅವರು. ಯಾವ ನನ್ನ ಮಗನ ಗಂಡಸು ಧಾರವಾಡ ದನಿ ಎತ್ತಿಲ್ಲ, ದನಿ ಎತ್ತಿಗೆ ಸಂತರ ಶಿಕ್ಷೆ ಕೊಡೋ ಕೆಲಸ ಮಾಡಕತ್ತಾರ. ಅದು ಕೂಡ ಈಗ ಕೋರ್ಟ್ ಕಟ್ಕಡೆ ಎತ್ತಿ ಯಾರಿಗೆ ಶಿಕ್ಷೆ ಆಗ್ಬೇಕು ಹಾಗೆ ಆಗುತ್ತ. ಅದಾದ ನಂತರ ಕಲಘಟ್ಟಗಿ ಕಲಘಟ್ಟಿಯಲ್ಲಿ ನಲವತ್ತು ಎಕರೆ ಭೂಮಿ ಜಂಗಲ್ ಕಟಾವ್ ಮಾಡಿದ್ರು. ನಮ್ಮ ಆಸ್ತಿ ಅಂತ ಹೇಳಗತ್ತಿ ಯಾವುದೇ ಪರ್ಮಿಷನ್ ಇಲ್ಲ. ನಲವತ್ತು ಎಕರೆ ಭೂಮಿನ ಮರಗಳು ಕಡ್ದಾಕಿದ್ರು. ಮರಗಳು ಕಡ್ದಾಕಿದ್ರು ನಮ್ಗೇನ ಆಗಂಗಿಲ್ಲ, ಯಾಕೆ ಮಾಡ್ರಿ ಅಂತ ಅನ್ಬೋದು. ತಾಯಿ ಇವತ್ತು ಧಾರವಾಡದಲ್ಲಿ ಸಂಪತ್ತಾಗಿ ಮಳೆ ಆತಂದ್ರ ಅದು ಕಾರಣನೇ ಮರಗಳು. ನಮ್ಮ ರಾಯಚೂರು ಭಾಗದಾಗ, ಯಾದಗಿರಿ ಭಾಗದಾಗ ಬರ್ರಿ, ನಮಗ್ ಮಳೆ ಬರೋದೇ ಒಂದ್ ತಿಂಗಳಿಲ್ಲ ಹದಿನೈದು ದಿವಸ ಲಾಸ್ಟ್. ಹಬ್ಬ ಬಂದು ಹಿಂಗಾರು ಒಂದ್ ಹತ್ತು ದಿನ ಬರ್ಬೋದು. ಧಾರವಾಡಕ್ಕೆ ಸಂಪ ಐತಿ, ಚಲೋ ಮಳೆ ಬೆಳೆ ಆಗುತ್ತೆ ಅಂತ ಗಿಡನೇ ಕಾರಣ ಅಂತ ಅಂತ ಅದು ಮಾಡಿದ್ರು. ಅರೆಸ್ಟ್ ಮಾಡಿದ ನಂತರ ಅವ್ರನ್ನ ಯಾಕೆ ಬಿಟ್ರಿ ಅವ್ರನ್ನ? ನೀವೇ ನೀವೇ ಇಂಟಿಮೇಷನ್ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ intimation ಕೊಟ್ಟಿರೋದು. ಕೊಟ್ಟಾದ ನಂತರ ಅವ್ರನ್ನ ಅರೆಸ್ಟ್ ಮಾಡಿ ಬಂಧನ ಮಾಡಿ ರಿಲೀಸ್ ಮಾಡ್ತಾರೆ ಅರ್ಥ ಏನು ಅಂದ್ರೆ ಬಸವರಾಜ್ ಕೊರವರು ಮತ್ತು ಹೋರಾಟಗಾರರು ಕೊಲ್ಲಬೇಕಂತ ನಿಮ್ ಉದ್ದೇಶ ಇದೆಯಾ? ಏನ್ ನಿಮ್ ಉದ್ದೇಶ ಬೇಕಲ್ಲ ಡಿಪಾರ್ಟ್ಮೆಂಟ್ ಅವ್ರದ್ದು? ಅವ್ರು ಕೊಲ್ಲಕ್ ಬಂದ್ರೆ ಶಸ್ತ್ರಾಸ್ತ್ರಗಳು ಎಲ್ಲಿದಾವ? ಅವ್ರು ವೆಪನ್ ತಂದ್ರು, ಲಾಂಗ್ ತಂದ್ರು, ಮತ್ ತಂದ್ರು, ಅವ್ ಎಲ್ಲಿ ಇಟ್ರಿ? ಸೀಸ್ ಮಾಡಿದ್ರ ಅಥವಾ ಯಾರು ಇನ್ಫ್ಲೂಯೆನ್ಸ್ ಬಗ್ಗೆ ನಿಮ್ಗೆ ತಾಕತ್ತಿರಲ್ಲ, ಅದು ಬರೇ ಪೆನ್ ಹಿಡ್ಕೊಂಡು ಟೇಬಲ್ ಮೇಲೆ ಕೊಡಂತ ನಿಮ್ಮ ನಿಶ ನಿಸ್ಸಹಾಯಕರಾಗಿ ಮಾಡಿದ್ರೆ ನಮ್ಗೆ ಮಾಹಿತಿ ಕೊಡ್ಲೇಬೇಕು ನೀವು. ಯಾಕಿಷ್ಟು ಅನ್ಯಾಯ ನಡೆದ್ರು ಕೂಡ ನೀವು ಕಣ್ಣು ಮುಚ್ಚ ಕುಂತ್ರಿ? ನಮ್ದೆಲ್ಲಾರ್ದು ಒಂದೇ ಬೇಡಿಕೆ, ನಾವೆಲ್ಲಾರ್ದು ಒಂದೇ ಬೇಡಿಕೆ, ಕೂಡಲೇ ಅಂತ ಕಳ್ಳರು, ಲಫಂಗ್ರು, ಲೋಫರ್ಸ್ ಮಕ್ಕಳನ್ನು ಬಂಧನ ಬಂಧನ ಮಾಡ್ಬೇಕು. ಮಾಡಿ ಸರ್ಕಾರ ಇಲ್ಲ ಅಂದ್ರೆ ಅವ್ನ ಎನ್ಕೌಂಟರ್ ಮಾಡ್ರಿ ಅವ್ರನ್ನ. ಯಾಕ್ರಿ ಅವ್ರನ್ನ ಇಡ್ತ್ರಿ? ಕೊಲೆ ಸೂಚನೆ ಮಾಡಿ ಎನ್ಕೌಂಟರ್ ಮಾಡಿ ಬಿಸಾಕ್ರಿ ಅವ್ರನ್ನ. ಎಂತಂತರ ಎನ್ಕೌಂಟರ್ ಎನ್ಕೌಂಟರ್ ಮಾಡ್ತ್ರಿ? ಕೊಲೆ ಸಂಚು ರೂಪಿಸ್ಯಾರ ಅಂತ ನೀವ್ ಹೇಳಿದ ಮಕ್ಳು ಎನ್ಕೌಂಟರ್ ಮಾಡಕ್ ಯಾಕಾಗ್ತಿಲ್ಲ? ಯಾವ ನಿಮ್ಗೆ ಏನು ಇನ್ಫ್ಲೂಯೆನ್ಸ್ ಯಾವನ ಹೇಳ್ರ, ಯಾವನ ಮಂತ್ರಿಗಳು ಇನ್ನೂ ಏನು ಯಾವನ ನಿಮ್ಗೆ ಇನ್ಫ್ಲೂಯೆನ್ಸ್ ಮಾಡಿ ಮಾಡಬೇಡ ಅಂತ ಹೇಳಿ ನಮ್ಗೆ ಹೇಳ್ರಿ. ನಾವೆಲ್ಲರೂ ನಿಮ್ ಜೊತೆಗೆ ಬರ್ತೀವಿ, ನಾವೆಲ್ಲ ಡಿಪಾರ್ಟ್ಮೆಂಟ್ ಜೊತೆಗೆ ಇರ್ತೀವಿ.
ಅವ್ರ ಅವ್ರ ವಿರುದ್ಧ ಹೋರಾಟ ಮಾಡ್ತೇವೆ ನಾವು.
ಹಂಗಾಗಿ ಒಂದೇ ಹೇಳೋದು, ಇಷ್ಟೆಲ್ಲ ಮಾಡಿದ್ರೆ ಮೊದಲು ಬಂಧನ ಮಾಡಿ, ಬಂಧನ ಮಾಡಕ್ ನಿಮ್ ಕೈಲಾಗಿಲ್ಲ ಅಂದ್ರೆ ಎನ್ಕೌಂಟರ್ ಮಾಡಿ ಬಿಸಾಕ್ರಿ ಅವ್ರು. ಅದೇನು ಬರ್ತಾ ಮುಂದೆ ಮುಂದೆ ಡಿಪಾರ್ಟ್ಮೆಂಟ್ ಅವ್ರು ಏನ್ ಕೊಡ್ಬೇಕು ನೀವ್ ಹೇಳಿದಂತ ಅವ್ರಿಗೆ ಏನ್ ಶಿಕ್ಷೆ ಆಗ್ತದ. ನಾವೆಲ್ಲರೂ ಕೂಡ ಇವತ್ತು ಒಂದೇ ದಿನ ಪ್ರಮಾಣ ಮಾಡಿ ಹೇಳ್ತೀವಿ, ಎಲ್ಲರೂ ಪ್ರಮಾಣ ಮಾಡ್ರಿ ಬಸವರಾಜ್ ಕೊರವರ ಜೊತೆ ಇರ್ತಾರಲ್ಲ ನೀವೆಲ್ಲರೂ. ಹುಟ್ಟು ಹೋರಾಟಗಾರ ಬಸವರಾಜ್ ಕೊರವರ್ ಅವರಿಗೆ.